ಮುದ್ದು ಮರ ಬುದ್ಧಿಯುಳ್ಳ ಹನುಮಂತ ಹದ್ದಾಗಿ ಹಾರಿದನೆ ಆಕಾಶಕ್ಕೆ ಮುದ್ದು ರಾಮರ ಬಂಟ ಬುದ್ಧಿಯುಳ್ಳ ಹನುಮಂತ ಹದ್ದಾಗಿ ಹಾರಿದನೆ ಆಕಾಶಕ್ಕೆ ನಿದ್ರೆಗೈವ ಸಮಯದಲ್ಲಿ ಬಾರೆಂದರೆ ಅಲ್ಲಿದ್ದ ರಸರನೆಲ್ಲ ಎರಿದಾತನೇ ನಿದ್ರೆಗೈವ ಸಮಯದಲ್ಲಿ ಗೆದ್ದುವ ದಾರಿ ಬಂಧು ದಾರಿಯನೇ ನಿರ್ಮಿಸಿದ ಹೀರ ಬಂಟ ಹನುಮಂತನೇ ದಾರಿ ಬಂಧು ದಾರಿಯನೇ ನಿರ್ಮಿಸಿದ ಹೀರ ಬಂಟ ಹನುಮಂತ ಸೇತುವೆಯ ಕಟ್ಟಿಸಿದ ಸೀತಾರಾಮರ ಬಂಟ ಹನುಮಂತನೇ ಆತನ ಮಾತಿಗೆ ಸೇತುವೆಯ ಕಟ್ಟಿಸಿದ ಸೀತಾರಾಮರ ಬಂಟ ಹನುಮಂತ सीतादे बन प्रीतिया बंटना मुख्य प्राण